ಮೊದಲ ಹಂತದ 14 ಕ್ಷೇತ್ರಗಳ ಚುನಾವಣೆ ಇದು. ಈಗ ಪ್ರತಾಪ್ ಸಿಂಹ ಕೂಡ ವೋಟ್ ಮಾಡಿದ್ದಾರೆ. ಚುನಾವಣೆಯ ಈ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ದೃಶ್ಯನ ನೋಡ್ತಾ ಇದ್ದೀರಿ. ಹಲವಾರು ರಾಜಕೀಯ ನಾಯಕರು, ಸಿನಿಮಾ ಸೆಲೆಬ್ರಿಟಿಗಳು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಅಂತೆಯೇ ಇದೀಗ ನೀವು ನೋಡ್ತಾ ಇದ್ದೀರಿ, ಪ್ರತಾಪ್ ಸಿಂಹ ಕೂಡ ಚುನಾವಣೆಯ ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ರಾಯಲ್ ಕಾಂಕರ್ಡ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ತನ್ನ ಹಕ್ಕು ಚಲಾಯಿಸಿದ್ದಾರೆ. ಮೈಸೂರಿನ ಬೋಗಾದಿ 2ನೇ ಹಂತದಲ್ಲಿ ರಾಯಲ್ ಶಾಲೆ ಇದೆ. ಅಲ್ಲಿಗೆ ಬಂದು ಸರತಿ ಸಾಲಿನಲ್ಲಿ ನಿಂತು ಮತಗಟ್ಟೆ ಸಂಖ್ಯೆ 106ರಲ್ಲಿ ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ನೋಡ್ತಾ ಇದ್ವಿ ಬೆಳಗ್ಗಿನಿಂದ ಡಾಕ್ಟರ್ ಕೆ ಸುಧಾಕರ್, ದೇವೇಗೌಡರು, ರೇವಣ್ಣ, ಭವಾನಿ ರೇವಣ್ಣ, ಡಿ.ವಿ. ಸದಾನಂದ ಗೌಡರು, ಆರ್ ಅಶೋಕ್, ಮುನಿರತ್ನ ಅವರು, ಎನ್.ಸಿ. ಸುಧಾಕರ್, ಪ್ರದೀಪ್ ಈಶ್ವರ್, ನಿರ್ಮಲಾನಂದ ಶ್ರೀಗಳು, ಮಾಜಿ ಸಚಿವರು ಜೀವರಾಜ್ ಅವರು, ತಮ್ಮಯ್ಯ, ಸಿ.ಟಿ. ರವಿ, ಫಿಲ್ಮ್ ಆಕ್ಟರ್ ಗಣೇಶ್ ಅವರದ ಹೆಂಡತಿ ಶಿಲ್ಪಾ, ಅಮೂಲ್ಯ, ಪ್ರಕಾಶ್ ರೈ, ಹಾಗೆಯೇ ಜಿಮ್ ರವಿ, ರಾಹುಲ್ ದ್ರಾವಿಡ್, ಡಾಲಿ ಧನಂಜಯ್, ರಾಗಿಣಿ, ದುನಿಯಾ ವಿಜಯ್, ಸಿಎಂ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯ ಮತ ಚಲಾಯಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.